ವೀಕ್ಷಕರೇ, ಇದು ನಮ್ಮ ನರಸೀಪುರ ಕಾವೇರಿ ನದಿ. ಇದು ಬ್ರಿಡ್ಜ್ ನೋಡಿ ಇದು.
ಬರುತ್ತೆ, ಕಾವೇರಿನೂ ಬರುತ್ತೆ, ಮಧ್ಯೆ ಸ್ಫಟಿಕ ಉತ್ಪತ್ತಿ ಆಗುತ್ತೆ ಅಲ್ಲಿ, ಅಂದರೆ ಉದ್ಭವ ಆಗುತ್ತೆ. ಇದು ಮೂರು ಸೇರಿನೇ ತಿರುಮಕೂಡಲು ಅಂತ ಹೇಳೋದು. ಇಲ್ಲಿ ಏನಂದರೆ, ಇಲ್ಲಿ ಪ್ರತೀತಿ ಇರೋದೇನೆಂದರೆ ಕಾಶಿಗಿಂತನೂ ಗುರುಗಂಜಿಗೆ ಜಾಸ್ತಿ ಇದೆ ಅಂತ.
ಇಲ್ಲಿ ಮೂರು ನದಿ ಸಂಗಮ ಆಗುತ್ತೆ, ಅದಕ್ಕೆ ಇದನ್ನ ತಿರುಮಕೂಡಲು ಅಂತ ಅಂತಾರೆ, ಇಲ್ಲಾಂದ್ರೆ ತಿ ನರಸೀಪುರ ಅಂತಾನೂ ಅಂತಾರೆ. ಕಪಿಲಾ, ಸ್ಫಟಿಕ ಮತ್ತೆ
ಕಾವೇರಿ.
ಮತ್ತೆ ಸ್ಥಳ ಹೇಳಿ, ಸ್ಥಳ ಹೇಳಿ.
ಕಾವೇರಿ ಸಂಗಮ ಆಗುತ್ತೆ. ಇದು ನರಸಿಂಹಸ್ವಾಮಿ ದೇವಸ್ಥಾನ, ಗುಂಜ ನರಸಿಂಹಸ್ವಾಮಿ. ಇಲ್ಲಿ ಮೂರು ವರ್ಷಕ್ಕೊಮ್ಮೆ ಕುಂಭಮೇಳ ಆಗುತ್ತೆ, ಅದು ತುಂಬಾ ಪ್ರಮುಖವಾದದ್ದು. ಇಲ್ಲಿ ಎಲ್ಲೆಲ್ಲಿಂದನೋ ಜನ ಬರ್ತಾರೆ, ತಮಿಳ್ನಾಡಿಂದ ಎಲ್ಲ ಬರ್ತಾರೆ ಜನ. ಇಲ್ಲಿಂದ ನಾವ್ ಈ ಜಾಗದಲ್ಲಿ ಇರೋದಕ್ಕೆ ತುಂಬಾ ಪುಣ್ಯ ಮಾಡಿದ್ವಿ. ಚೆನ್ನಾಗಿದೆ, ಒಂದ್ಸತಿ ಬನ್ನಿ ಎಲ್ಲಾರು ನರಸಿಂಹಸ್ವಾಮಿ ದೇವಸ್ಥಾನ ನೋಡಕ್ಕೆ. Thank you.
ಜಾಸ್ತಿ ನೀರು ಬಿಟ್ಟಾಗ ಇಲ್ಲಿ ಹೊಳೆ ಬರತ್ತೆ ಬರುತ್ತೆ, ಇಲ್ಲ ಅಂದರೆ ಮಾಮೂಲಿ ಪ್ರಮಾಣದಲ್ಲಿ ನೀರು ಹರಿತಾ ಇರುತ್ತೆ. ಇಲ್ಲಿ ಸಂಗಮ ಆಗತ್ತೆ ನೀರು, ಕಾವೇರಿ ಮತ್ತು ಕಪಿಲಾ ನೀರು ಸಂಗಮ ಆಗತ್ತೆ. ಅಂತರ್ಜಲ ಆಗಿ ಸ್ಫಟಿಕ ಅಂತ ಮತ್ತೊಂದು ಸ್ಫಟಿಕ ಸ್ಫಟಿಕ ಅಂತ ಅಂತರ್ಜಲವಾಗಿ ಅದು ಸಂಗಮ ಆಗಿದ್ದು, ಮೂರು ನದಿಗಳು ಇಲ್ಲಿ ಸಂಗಮ ಆಗತ್ತೆ ಅಂತ ಒಂದು ಪ್ರತೀತಿ ಇದೆ. ಈಗ ಹರ್ಕೊಂಡು ಮುಂದೆ ತಲಕಾಡು, ಮೆಟ್ಟ ತಮಿಳ್ನಾಡು ಆ ಕಡೆಗೆ ಹರಿಯುತ್ತೆ.
ತಮಿಳ್ನಾಡಿಗೆ ಮೆಟ್ಟೂರು ಜಲಾಶಯಕ್ಕೆ ಹೋಗ್ಬೋದಾ?
ಮೆಟ್ಟೂರು ಜಲಾಶಯ.
ಸೇತುವೆ ಟಚ್ ಆಗೋಕ್ಕೆ ಒಂದು ಏನೋ ಒಂದು ಆರಿಂದ ಏಳು ಅಡಿ ಎಂಟು ಅಡಿ ಬಾಕಿ ಏನಪ್ಪ. ಟಿ ನರಸೀಪುರ ತಾಲೂಕು. ಇದು ಕಾವೇರಿ ನದಿ. ಇದು ಆ ಕಡೆ ಇದೆ ಕಪ್ ಕಪಿಲ. ಮತ್ತು ಏನಂದರೆ ಇಲ್ಲಿ ಇಲ್ಲಿ ಸಾರ್ವಜನಿಕರಿಗೆ ನಿರ್ಬಂಧ ಹೇರಿಸಲಾಗಿದೆ. ಯಾವುದೇ ಕಾರಣಕ್ಕೂ ಈ ಕಡೆ ಬರೋಕ್ಕೆ ಹೋಗಬೇಡಿ ನೀವು, ಇಲ್ಲಿ ಬಿಡಲ್ಲ ಇಲ್ಲಿ. ಇದು ಟಿ ನರಸೀಪುರ. ಮತ್ತು ಇಲ್ಲಿ ಕಾವೇರಿ ಮತ್ತು ಕಪಿಲ ಎರಡು ಜೊತೆಯಾಗಿ ಇಲ್ಲಿ ಹೋಗ್ತಾ ಇರೋದು. ಯಾಕಂದರೆ ಮುಂದೆ ದೇವಸ್ಥಾನ ಹತ್ರ ಹೋಗಿದ್ದೆ ನಾನು. ಅಲ್ಲಿ ಏನಾಗಿದೆ ಅಂದರೆ ನೀರು ಜಾಸ್ತಿ ಆಗಿದ್ರೆ ಇರುವುದರಿಂದ ಮುಂದೆ ಹೋಗಕ್ಕೆ ಅವ ಅವಕಾಶ ಕೊಡಲಿಲ್ಲ. ಇದು ಎರಡು ನದಿಗಳು ಇದೆ ನೋಡಿ, ಜೊ ಜೊತೆಯಲ್ಲಿ ಇದೆ. ಆ ಕಡೆ ಒಂದಿದೆ, ಈ ಕಡೆ ಒಂದಿದೆ ನೋಡಿ.
ಆ ದೇವಸ್ಥಾನ ಇದೆ ನೋಡಿ, ಹಾಗೇನೆ ಎಲ್ಲಿವರೆಗೆ ಬಂದಿದೆ ನೋಡಿ, ನಾಲ್ಕೈದು ಅಡಿ ಹೋಯ್ತಂದ್ರೆ ನೋಡೋಣ. ಅಲ್ಲಿ ಮುಂದಕ್ಕೆ ಹೋಗಿ ಸ್ವಲ್ಪ ವಿಡಿಯೋ ಮಾಡ್ತೀನಿ. ಈ ರೋಡು ಬ್ರಿಡ್ಜ್ ಮೇಲಿಂದ ಕೊಳ್ಳೇಗಾಲ ಮತ್ತು ಚಾಮರಾಜನಗರ ಮಹದೇಶ್ವರ ಬೆಟ್ಟ ಹೋಗುವ ಕಪಿಲ ನದಿ. ಟಿ ನರಸೀಪುರ ಹಾಗೆ ನೋಡ್ಕೊಳ್ಳಿ, ತುಂಬ ತುಳುಕ್ತಾ ಇದೆ. ಇಪ್ಪತ್ತು ವರ್ಷದ ರಿಕಾರ್ಡ್ ಇವಾಗ ಬರ್ತಾ ಇದೆ. ಹಾಗೆ ನೋಡ್ಕೊಳ್ಳಿ ಸರ್, ಟಿ ನರಸೀಪುರ. ವೀಕ್ಷಕರೇ, ಇದು ಟಿ ನರಸೀಪುರ ಕಾವೇರಿ ನದಿ ತುಂಬ ತುಳುಕ್ತಾ ಇದೆ ನೋಡಿ. ನೋಡಕ್ಕೆ ಒಂಥರ ಆನಂದ. ನಡುವೆ ಒಂದು ಗುಡಿ ಹೋಗುದು ಮುಂದೆ ಕಾಣುತ್ತೆ ನೋಡಿ, ಹಾಗೆ ನೋಡಿ. ಕಪಿಲ ಮತ್ತು ಕಾವೇರಿ ಅಲ್ವಾ? ವೀಕ್ಷಕರೇ, ಇದು ನಮ್ಮ ಬನ್ನೂರಿನ ಕಾವೇರಿ ನದಿ ಮತ್ತು ಟಿ ನರಸೀಪುರಿನ ಕಪ್ ಕಪಿಲ ನದಿ, ಅದು ಎರಡು ಒಂದ್ ಗುಡಿ ಹೋಗ್ತಾ ಇದೆ. ಇಲ್ಲಿ ಇಲ್ಲಿ ಮುಂದೆ ದೇವಸ್ಥಾನ ಇದೆ. ಇಲ್ಲಿ ಸಾರ್ವಜನಿಕರ ಅವಶ್ ಅವಕಾಶ ಇಲ್ಲ, ಯಾಕಂದ್ರೆ ಅಲ್ಲಿ ಅವಕಾಶ ಕೊಡಲ್ಲ, ನಿರ್ಬಂಧ ಹೇರಿಸಲಾಗಿದೆ. ಸಾರ್ವಜನಿಕರಿಗೆ ಪ್ರವೇಶ ಎಲ್ಲ, ಬರಕ್ ಹೋಗ್ಬೇಡಿ.
ಸೇತುವೆಗೆ ಟಚ್ ಆಗೋಕ್ಕೆ ಒಂದು ಏನೋ ಒಂದು ಆರಿಂದ ಏಳು ಅಡಿ ಎಂಟು ಅಡಿ ಬಾಕಿ ಏನಪ್ಪ. ಟಿ ನರಸೀಪುರ ತಾಲೂಕು ಇದು, ಕಾವೇರಿ ನದಿ ಇದು.